ಎಲ್ಲರಿಗೂ ನಮಸ್ಕಾರ. GV Kannada Paathashaale ಚಾನೆಲ್ಗೆ ಸ್ವಾಗತ. ಇಂದು ನಾವು TET ಪರೀಕ್ಷೆಗೆ ಅತ್ಯಂತ ಮಹತ್ವದ ಕನ್ನಡ ವ್ಯಾಕರಣದ ಪ್ರಶ್ನೋತ್ತರಗಳನ್ನು ಸುಲಭವಾಗಿ ತಿಳಿದುಕೊಳ್ಳೋಣ. ಪರೀಕ್ಷೆಯಲ್ಲಿ ಹೆಚ್ಚು ಬಾರಿ ಕೇಳಲಾಗುವ ವಿಷಯಗಳನ್ನು ಇಲ್ಲಿ ನೀಡಲಾಗಿದೆ. ಗಮನವಿಟ್ಟು ಕೇಳಿ. ಈಗಲೇ ಶುರು ಮಾಡೋಣ. 1. ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ಎಷ್ಟು ಅಕ್ಷರಗಳಿವೆ? ಎ 34, ಬಿ 49, ಸಿ 25, ಡಿ 13. ಉತ್ತರ 49. 2. ಶ್ರೀ ಈ ಪದದ ತದ್ಭವ ರೂಪವೇನು? ಎ ಸಿರಿ, ಬಿ ಸರಿ, ಸಿ ಸಮ, ಡಿ ಶ್ರೀಹರಿ. ಉತ್ತರ ಸಿರಿ. 3. ವರ ಪದದ ವಿರುದ್ಧ ಪದವೇನು? ಎ ಗಂಡು, ಬಿ ಶಾಪ, ಸಿ ಬೇಡ, ಡಿ ಮಧು. ಉತ್ತರ ಶಾಪ. 4. ಕಾಳು ಕಡ್ಡಿ, ಕೂಲಿನಾಲಿ ಈ ಪದಗಳ ವ್ಯಾಕರಣದ ವಿಶೇಷವೇನು? ಎ ದ್ವಿರುಕ್ತಿ, ಬಿ ಜೋಡುನುಡಿ, ಸಿ ಅನುಕರಣಾವ್ಯಯ, ಡಿ ನುಡಿಗಟ್ಟು. ಉತ್ತರ ಜೋಡುನುಡಿ. 5. ತಂದೆಗೆ ಪತ್ರ ಬರೆಯುವಾಗ ಬಳಸುವ ಸಂಬೋಧನೆ ಯಾವುದು? ಎ ತೀರ್ಥರೂಪ, ಬಿ ಮಾತೃಶ್ರೀ, ಸಿ ಚಿರಂಜೀವಿ, ಡಿ ಮಾನ್ಯರೇ. ಉತ್ತರ ತೀರ್ಥರೂಪ. 6. ಅಧಿಕಾರಿಗಳಿಗೆ ಪತ್ರ ಬರೆಯುವಾಗ ಬಳಸುವ ಸಂಬೋಧನೆ ಯಾವುದು? ಎ ಮಾನ್ಯ, ಬಿ ಪೂಜ್ಯರೇ, ಸಿ ಗುರುಗಳೇ, ಡಿ ಮಾನ್ಯರೇ. ಉತ್ತರ ಮಾನ್ಯರೇ. 8. ಕನ್ನಡ ವರ್ಣಮಾಲೆಯಲ್ಲಿರುವ ಪ್ರತಿ ವರ್ಗದ 2 ಮತ್ತು 4ನೇ ಅಕ್ಷರಗಳನ್ನು ಹೀಗೆಂದು ಕರೆಯುತ್ತೇವೆ. ಎ ಅಲ್ಪಪ್ರಾಣ, ಬಿ ಮಹಾಪ್ರಾಣ, ಸಿ ಅನುನಾಸಿಕ, ಡಿ ವ್ಯಂಜನ. ಉತ್ತರ ಮಹಾಪ್ರಾಣ. 9. ಈ ಪದಗಳಲ್ಲಿ ಆಗಮಸಂಧಿಗೆ ಉದಾಹರಣೆಯಾದ ಪದ ಯಾವುದು? ಎ ಊರೂರು, ಬಿ ಕಾಶಿಯಲ್ಲಿ, ಸಿ ಮಳೆಗಾಲ, ಡಿ ಹಣದಾಸೆ. ಉತ್ತರ ಕಾಶಿಯಲ್ಲಿ. 10. ವರ್ಣಮಾಲೆಯ ಪ್ರತಿ ವರ್ಗದ ಪಂಚಾಕ್ಷರಗಳನ್ನು ಹೀಗೆಂದು ಕರೆಯುತ್ತಾರೆ. ಎ ಸ್ವರ, ಬಿ ಅಲ್ಪಪ್ರಾಣ, ಸಿ ಮಹಾಪ್ರಾಣ, ಡಿ ಅನುನಾಸಿಕ. ಉತ್ತರ ಅನುನಾಸಿಕ. 11. ಕನ್ನಡ ವರ್ಣಮಾಲೆಯಲ್ಲಿರುವ ಅವರ್ಗೀಯ ಅಕ್ಷರಗಳ ಸಂಖ್ಯೆ ಎಷ್ಟು? ಎ 10, ಬಿ 25, ಸಿ 9, ಡಿ 7. ಉತ್ತರ 9. 12. ಇವು ಅನುನಾಸಿಕ ಅಕ್ಷರಗಳಾಗಿವೆ. ಎ ಮ ನ, ಬಿ ಅಂ ಕ, ಸಿ I ಔ, ಡಿ ಸ ಳ. ಉತ್ತರ ಮ ನ.
13. ಕನ್ನಡ ವರ್ಣಮಾಲೆಯಲ್ಲಿರುವ ವರ್ಗೀಯ ವ್ಯಂಜನಾಕ್ಷರಗಳ ಸಂಖ್ಯೆ ಎಷ್ಟು? ಎ 9, ಬಿ 13, ಸಿ 25, ಡಿ 49. ಉತ್ತರ 25. 14. ಕನ್ನಡ ವರ್ಣಮಾಲೆಯಲ್ಲಿ ಪ್ರತಿ ವರ್ಗದ 1 ಮತ್ತು ಮೂರನೇ ಅಕ್ಷರಗಳನ್ನು ಹೀಗೆಂದು ಕರೆಯುತ್ತೇವೆ. ಎ ಅಲ್ಪಪ್ರಾಣ, ಬಿ ಮಹಾಪ್ರಾಣ, ಸಿ ಅನುನಾಸಿಕ, ಡಿ ವ್ಯಂಜನ. ಉತ್ತರ ಅಲ್ಪಪ್ರಾಣ. 15. ಹಿಂದೆ ಬೀಳು ಈ ಪದದ ವ್ಯಾಕರಣ ವಿಶೇಷವೇನು? ಎ ದ್ವಿರುಕ್ತಿ, ಬಿ ನುಡಿಗಟ್ಟು, ಸಿ ಜೋಡಿಪದ, ಡಿ ಅವ್ಯಯ. ಉತ್ತರ ನುಡಿಗಟ್ಟು. 16. ಸಲೀಮನು ಶಾಲೆಗೆ ಹೋಗುತ್ತಿದ್ದಾನೆ ಈ ವಾಕ್ಯವು ಇರುವ ಕಾಲ ಯಾವುದು? ಎ ವರ್ತಮಾನ ಕಾಲ, ಬಿ ಭೂತಕಾಲ, ಸಿ ಭವಿಷ್ಯತ್ ಕಾಲ, ಡಿ ಸಕಾಲ. ಉತ್ತರ ವರ್ತಮಾನ ಕಾಲ. 17. ಹಾದಿಯಲ್ಲಿ ಪದವನ್ನು ಬಿಡಿಸಿ ಬರೆದಾಗ ಆಗುವ ರೂಪ? ಎ ಹಾದಿಯ ಪ್ಲಸ್ ಅಲ್ಲಿ, ಬಿ ಹಾದು ಪ್ಲಸ್ ಅಲ್ಲಿ, ಸಿ ಹಾದಿ ಪ್ಲಸ್ ಅಲ್ಲಿ, ಡಿ ಹಾದಿ ಪ್ಲಸ್ ಎಲ್ಲಿ. ಉತ್ತರ ಹಾದಿ ಪ್ಲಸ್ ಅಲ್ಲಿ. 18. ನೀರೆರೆದು ಪೋಷಿಸು ಎಂಬ ನುಡಿಗಟ್ಟಿನ ಅರ್ಥವೇನು? ಎ ನೀರನ್ನು ಹಾಕು, ಬಿ ಧಾರೆ, ಸಿ ಪ್ರೋತ್ಸಾಹಿಸು, ಡಿ ರಕ್ಷಿಸು. ಉತ್ತರ ಪ್ರೋತ್ಸಾಹಿಸು. 19. ನೆರೆ ಪದದ ಅರ್ಥವೇನು? ಎ ಪೆರೆ, ಬಿ ಸಹಾಯ, ಸಿ ಗುಂಪು ಸೇರು, ಡಿ ಪ್ರವಾಹ. ಉತ್ತರ ಗುಂಪು ಸೇರು. 20. ಕ್ರಿಯಾಪದದ ಮೂಲರೂಪಕ್ಕೆ ಹೀಗೆಂದು ಕರೆಯುತ್ತಾರೆ. ಎ ಧಾತು, ಬಿ ಅವ್ಯಯ, ಸಿ ಪ್ರತ್ಯಯ, ಡಿ ಕಾರಕ. ಉತ್ತರ ಧಾತು. 21. ಕಠಿಣ ಪರೀಕ್ಷೆ ಇದು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಎ ತತ್ಪುರುಷ, ಬಿ ಕರ್ಮಧಾರಯ, ಸಿ ದ್ವಿಗು, ಡಿ ಕ್ರಿಯಾ. ಉತ್ತರ ಕರ್ಮಧಾರಯ ಸಮಾಸ. 22. ಪ್ರವಾಸವು ಅನುಭವವನ್ನು ಹೆಚ್ಚಿಸುತ್ತದೆ ಈ ವಾಕ್ಯವು ಎ ಮಿಶ್ರವಾಕ್ಯ, ಬಿ ಸಾಮಾನ್ಯವಾಗಿ, ಸಿ ಸಂಯೋಜಿತ ವಾಕ್ಯ, ಡಿ ವಿಶೇಷ ವಾಕ್ಯ. ಉತ್ತರ ಸಾಮಾನ್ಯ ವಾಕ್ಯ. 23. ಉತ್ತಮ ಪುರುಷ ಸರ್ವನಾಮ ಪದವಿದು. ಎ ನೀನು, ಬಿ ಇದು, ಸಿ ನಾನು, ಡಿ ಅವನು. ಉತ್ತರ ನಾನು. 24. ಈ ಪದಗಳಲ್ಲಿ ಚತುರ್ಥಿ ವಿಭಕ್ತಿ ಪ್ರತ್ಯಯ ಯಾವುವು? ಎ ಇಂದ, ಬಿ ಉ, ಸಿ ಗೆ ಕೆ, ಡಿ ಅಲ್ಲಿ. ಉತ್ತರ ಗೆ ಕೆ.
24. ಮಲಗು, ಹೋಗು, ಏಳು, ಓಡು ಇವು ಈ ಧಾತುವಿಗೆ ಉದಾಹರಣೆಯಾಗಿದೆ. ಎ ಸಕರ್ಮಕ ಧಾತು, ಬಿ ಅಕರ್ಮಕ ಧಾತು, ಸಿ ಸಾಧಿತ ಧಾತು, ಡಿ ಪ್ರೇರಿತ ಧಾತು. ಉತ್ತರ ಅಕರ್ಮಕ ಧಾತು. 25. ದೀಪದೊಂದಿಗೆ ತಿಮಿರ ಸರಿಯುವಂತೆ ಈ ವಾಕ್ಯದ ಅಲಂಕಾರ? ಎ ಅರ್ಥಾಲಂಕಾರ, ಬಿ ಶಬ್ದಾಲಂಕಾರ, ಸಿ ಉಪಮಾಲಂಕಾರ, ಡಿ ರೂಪಕಾಲಂಕಾರ. ಉತ್ತರ ಉಪಮಾಲಂಕಾರ. 26. ಭೇಟಿ ಈ ಪದದ ಗ್ರಾಂಥಿಕ ರೂಪವೇನು? ಎ ಭೇಟಿ, ಬಿ ಭೇಟೆ, ಸಿ ಬೀಟೆ, ಡಿ ಬ್ಯಾಟೆ. ಉತ್ತರ ಭೇಟಿ. 27. ಪಶ್ಚಿಮ ಎಂದರೆ? ಎ ಮೂಡಣ, ಬಿ ಪಡುವಣ, ಸಿ ತೆಂಕಣ, ಡಿ ಬಡಗಣ. ಉತ್ತರ ಪಡುವಣ. 28. ನಲ್ಲಿ ಈ ಪದದಲ್ಲಿರುವ ವಿಭಕ್ತಿ ಯಾವುದು? ಎ ಪ್ರಥಮ, ಬಿ ತೃತೀಯ, ಸಿ ಚತುರ್ಥಿ, ಡಿ ಸಪ್ತಮಿ. ಉತ್ತರ ಸಪ್ತಮಿ ವಿಭಕ್ತಿ ಪ್ರತ್ಯಯ. 29. ವಸ್ತುಗಳ ಬಣ್ಣ, ಗುಣ, ಸ್ವಭಾವ ಇವುಗಳನ್ನು ತಿಳಿಸಿಕೊಡುವುದು? ಎ ನಾಮಪದ, ಬಿ ಸರ್ವನಾಮ, ಸಿ ವಿಭಕ್ತಿ, ಡಿ ಗುಣವಾಚಕ. ಉತ್ತರ ಗುಣವಾಚಕ. 30. ಪಂಚೇಂದ್ರಿಯಗಳು, ಸಪ್ತಸ್ವರಗಳು ಇವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಎ ದ್ವಂದ್ವ ಸಮಾಸ, ಬಿ ತತ್ಪುರುಷ ಸಮಾಸ, ಸಿ ದ್ವಿಗು ಸಮಾಸ, ಡಿ ಕ್ರಿಯಾ ಸಮಾಸ. ಉತ್ತರ ದ್ವಿಗು ಸಮಾಸ. ಸ್ನೇಹಿತರೆ, ಈ ಪ್ರಶ್ನೋತ್ತರಗಳು ನಿಮ್ಮ TET ಪರೀಕ್ಷಾ ತಯಾರಿಗೆ ಖಂಡಿತ ಸಹಾಯ ಮಾಡ್ತವೆ. ವಿಡಿಯೋ ಉಪಯುಕ್ತವಾಗಿದೆ ಎಂದು ಕಂಡರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಹಂಚಿಕೊಳ್ಳಿ. ಮತ್ತಷ್ಟು ಪಾಠಗಳಿಗಾಗಿ ನಮ್ಮ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿತ್ಯ ಅಭ್ಯಾಸ ಮಾಡಿ, ಯಶಸ್ಸು ನಿಮ್ಮದೇ. ಧನ್ಯವಾದಗಳು. ಮುಂದಿನ ಪಾಠದಲ್ಲಿ ಮತ್ತೆ ಭೇಟಿಯಾಗೋಣ. ಶುಭ ದಿನ.